ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಸ್, ಚೀನಾದಲ್ಲಿ ನಡೆದಂತಹ SCO summit ಶೃಂಗಸಭೆ. ಈ ಶೃಂಗಸಭೆಯಲ್ಲಿ ಭಾರತ ಪಾಲ್ಗೊಂಡಿತ್ತು, ಪಾಕಿಸ್ತಾನ ಪಾಲ್ಗೊಂಡಿತ್ತು. ಆದರೆ ಅಂತಿಮವಾಗಿ ಇನ್ನು ಜಾಯಿಂಟ್ ಡಿಕ್ಲರೇಷನ್ ಏನು ಮಾಡಬೇಕಾಗಿತ್ತು, ಆ ಜಾಯಿಂಟ್ ಡಿಕ್ಲರೇಷನ್ ಸಾಧ್ಯ ಆಗಲೇ ಇಲ್ಲ. ಅದಕ್ಕೆ ಬಹುಮುಖ್ಯ ಕಾರಣ ಭಾರತದ ನಿಲುವು. ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಈ ಸಮಿಟ್ನಲ್ಲಿ ಪಾಲ್ಗೊಂಡಿದ್ದರು. ಅವರು ಈ ಜಾಯಿಂಟ್ ಡಿಕ್ಲರೇಷನ್ಗೆ ಸಹಿ ಹಾಕುವುದಕ್ಕೆ ನಿರಾಕರಿಸಿದರು. ಅದು ಯಾಕೆ, ಅದನ್ನೆಲ್ಲವನ್ನು ನಾನು ನಿಮಗೆ ಹೇಳ್ತೀನಿ. ಅದರ ಜೊತೆಗೆ ನಮ್ಮ ಈ ವಿದೇಶಾಂಗ ನೀತಿ ಏನಿದೆ, ನಮ್ಮ ಡಿಪ್ಲೊಮಸಿ, ಅದ್ರ ಬಗ್ಗೆ ನಾನು ಅತಿ ಹೆಚ್ಚು ಮಾತನಾಡ್ತಾ ಇದ್ದೇನೆ. ಯಾಕೆಂದರೆ ನಾನು ಕೂಡ ಇಂಟರ್ನ್ಯಾಷನಲ್ ರಿಲೇಷನ್ನ ಒಬ್ಬ ವಿದ್ಯಾರ್ಥಿ ಅಂದ್ಕೊಳ್ಳಿ. ಸೊ ಬಹಳ ಮುಖ್ಯವಾಗಿ ಈ ಬೆಳವಣಿಗೆ ಏನಿದೆ, ಈ ಬೆಳವಣಿಗೆ ಭಾರತದ ದೃಷ್ಟಿಯಿಂದ ಹೇಗೆ ಇದನ್ನು ವಿಶ್ಲೇಷಿಸಬೇಕು, ಈಗ ಹಲವು ಪ್ರಶ್ನೆಗಳಿವೆ. ಸೊ ಏನಿವತ್ತು ಮುಂಜಾನೆ ಚೀನಾದ ಬಂದರು ನಗರ ಅಂತಲೂ ಹೇಳೋಕ್ಕಾಗುತ್ತೆ, ಹೇಳ್ತಾರೆ ಅದಕ್ಕೆ, ಕ್ವಿಂಗ್ಡಾವೋದಲ್ಲಿ ಶಾಂಘೈ ಸಹಕಾರ ಸಂಸ್ಥೆ SCO ಏನು ರಕ್ಷಣಾ ಸಚಿವರ ಒಂದು ಸಭೆ ನಡೀತು. ಇದರಲ್ಲಿ ಭಾರತ, ರಷ್ಯಾ, ಚೀನಾ ಪಾಲ್ಗೊಂಡ ಹಾಗೇನೆ ಕೆಲವು ಸದಸ್ಯರಲ್ಲದ ರಾಷ್ಟ್ರವನ್ನು ಕೂಡ ಕರೆಯಲಾಗಿತ್ತು. ಸೊ ಆದರೆ ಯಾಕೆ ರಾಜನಾಥ್ ಸಿಂಗ್ ಸಹಿ ಹಾಕುವುದಕ್ಕೆ ನಿರಾಕರಿಸಿದರು ಅನ್ನೋದು ಭಾಳ ಮುಖ್ಯವಾದ್ದು. ಇಡೀ ಈ ಜಾಯಿಂಟ್ ಡಿಕ್ಲರೇಷನ್ನಲ್ಲಿ ಪಹಲ್ಗಾಮ್ ದಾಳಿಯ ವಿಷಯ ಪ್ರಸ್ತಾಪವೇ ಇರಲಿಲ್ಲ. ಅದನ್ನು ಖಂಡಿಸುವುದಕ್ಕೆ, ಹೆಸರಲ್ಲಿ ಖಂಡಿಸೋದಕ್ಕೆ ಕೂಡ SCO ಸಿದ್ಧ ಇರಲಿಲ್ಲ. ಆದರೆ ಅವರು ಸಿದ್ಧಪಡಿಸಿದಂಥ ಆ ಡಿಕ್ಲರೇಷನ್ನಲ್ಲಿ ಬಲೂಚಿಸ್ತಾನದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಗಳು ಅದರ ರೆಫರೆನ್ಸ್ ಇತ್ತು ಅಂತ ಹೇಳಲಾಗತ್ತೆ. ಆದರೆ ಭಾರತ ಇದು ಬಹಳ ಪ್ರತಿಭಟಿಸಿತು. ಭಾರತ ಪ್ರತಿಭಟಿಸಿದ ಕಾರಣ ಅದು ಡಿಕ್ಲರೇಷನ್ ಸಾಧ್ಯ ಆಗಲಿಲ್ಲ. ಇದು ಏನಾಯಿತು ಅಂತ ಅಂದರೆ, ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದರೆ ಚೀನಾ. SCO ಮೂಲ ಪಾತ್ರಧಾರಿಯಾಗಿರುವಂಥ ಚೀನಾ ಪಾಕಿಸ್ತಾನವನ್ನು ರಕ್ಷಿಸೋದಕ್ಕೆ ಮುಂದಾಯಿತು. ಆದರೆ ಜಾಫರ್ ಎಕ್ಸ್ಪ್ರೆಸ್ ಅಪಹರಣ ಏನಿದೆ ಅದು ಮಾತ್ರ ಪಾಕಿಸ್ತಾನದಲ್ಲಿ, ಬಲೂಚಿಸ್ತಾನದಲ್ಲಿ ನಡೆದು ಅದನ್ನು ರೆಫರ್ ಮಾಡಬೇಕು ಅಂತ ಚೀನಾ ಕೂತ್ಕೊಂಡಿತ್ತು. ಸೊ ಈ ಪಹಲ್ಗಾಮ್ ಮಾಡೋದಕ್ಕೆ ಅವರು ಸಿದ್ಧ ಇರಲಿಲ್ಲ. ಇದು ಸೀರಿಯಸ್ ಆದ ಸಮಸ್ಯೆಗೆ ಕಾರಣ ಆಯಿತು. ಅದರಂತೆಯೇ ಈ ಸಭೆಯಲ್ಲಿ ಮಾತನಾಡಿದಂತಹ ರಕ್ಷಣಾ ಸಚಿವರು ಕೆಲವು ವಿಚಾರಗಳನ್ನ ಹೇಳಿದರು ರಾಜನಾಥ್ ಸಿಂಗ್ ಅವರು. ಅದು ಯಾವುದು ಅಂತಲೂ ನಾನು ನಿಮಗೆ ಆ ಡೀಟೇಲ್ಸನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ 26 ಪ್ರವಾಸಿಗರನ್ನು ಬಲಿ ತೆಗೆದುಕೊಂಡ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಬಗ್ಗೆ ಭಾರತದ ನಿಲುವು ಏನು ಅನ್ನೋದನ್ನು ಅವರು ಬಹಳ ಸ್ಪಷ್ಟವಾಗಿ ರಾಜನಾಥ್ ಸಿಂಗ್ ಹೇಳಿದರು. ಅದರ ಜೊತೆಗೆ ಅವರು ತಮ್ಮ ವಾದವನ್ನು ತುಂಬ ದೃಢವಾಗಿಯೂ ಮಂಡಿಸಿದರು ಅಂತ. ಗಡಿಯಾಚೆಗಿನ ಭಯೋತ್ಪಾದನೆ ಏನಿದೆ, ಈ ಭಯೋತ್ಪಾದನೆಯ ಒಂದು ನೀತಿಯಾಗಿ, ಒಂದು ಸಾಧನವಾಗಿ ಬಳಸುವ ಮತ್ತು ಭಯೋತ್ಪಾದಕರಿಗೆ ಆಶ್ರಯ ನೀಡುವ ದೇಶಗಳನ್ನು ರಾಜನಾಥ್ ಸಿಂಗ್ ಬಲವಾಗಿ ಖಂಡಿಸಿದ್ರು. ಆದರೆ ಅವರು ಪಾಕಿಸ್ತಾನದ ಹೆಸರು ಹೇಳಿಲ್ಲ. ಬಟ್ ಅವರು ಹೇಳ್ತಾ ಇರೋದು ಪಾಕಿಸ್ತಾನನೇ ಅನ್ನೋದು ಭಾಳ ಕ್ಲಿಯರ್ ಆಗ್ತಾ ಇತ್ತು. ಅದು ಬಲವಾಗಿ ಅವರು ಖಂಡಿಸಿದ್ರು. ಕೆಲವು ದೇಶಗಳಿದ್ದಾವೆ, ಅವು ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ತಮ್ಮ ನೀತಿಯನ್ನು ಮಾಡಿಕೊಂಡಿದೆ, it's A policy ಅನ್ನೋದನ್ನು ಅವರು ಹೇಳಿದರು. ಅದ್ರ ಜೊತೆ ಭಯೋತ್ಪಾದಕರಿಗೆ, ಕೆಲವು ದೇಶಗಳು ಭಯೋತ್ಪಾದಕರಿಗೆ ಆಶ್ರಯವನ್ನು ನೀಡ್ತವೆ, ತರಬೇತಿಯನ್ನು ನೀಡ್ತವೆ. ಅವರು ತರಬೇತಿಯನ್ನು ನೀಡಿ ಈ ಗಡಿಯಾಚೆಗಿನ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ತಾ ಭಾರತದೊಳಗೆ ಇದು ಕಳಿಸ್ತಾ ಇದ್ದಾವೆ ಅಂತಲೂ ಕೂಡ ಅವರು ಹೇಳಿದರು. ಇಂಥ ಸ್ಥಿತಿಯಲ್ಲಿ ಇದನ್ನು SCO ಏನಿದೆ ಅದು ಬಲವಾಗಿ ಖಂಡಿಸಲೇಬೇಕು, ನಾವಿದನ್ನು ಖಂಡಿಸಬೇಕು ಅನ್ನುವ ಒತ್ತಾಯವನ್ನು ರಾಜನಾಥ್ ಸಿಂಗ್ ಮಾಡಿದರು. ಸೊ ಹಾಗೆಯೇ ಅವರು ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಏನಿದೆ ಅದರ ಆ ವಿಚಾರವನ್ನು ಕೂಡ ಶೃಂಗಸಭೆಯ ಗಮನಕ್ಕೆ ಅವರು ಗಮನ ಸೆಳೆದರು. ಏಪ್ರಿಲ್ 22ರಂದು ಭಾರತ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹೇಗೆ ಮುಗ್ಧ ಪ್ರವಾಸಿಗರ ಮೇಲೆ ಭಯೋತ್ಪಾದಕ ಗುಂಪು the resistance front ಹೇಗೆ ನಡೆಸ್ತು ಭೀಕರ ದಾಳಿಯನ್ನು, ಆ ವಿವರಗಳನ್ನು ಅವರು ನೀಡಿದರು. ನೇಪಾಳಿ ಪ್ರಜೆ ಸೇರಿದಂತೆ 26 ಜನರ ಹೇಗೆ ಹಸುನಾಗ ನೀಗಿದ್ರು ಅನ್ನೋದನ್ನು ಅವರು ಶೃಂಗಸಭೆಯಲ್ಲಿ ವಿವರಿಸಿದರು. ಹಾಗೆಯೇ ಬಲಿಪಶುಗಳನ್ನ ಅವರ ಧಾರ್ಮಿಕ ಗುರುತಿನ ಆಧಾರದ ಮೇಲೆ ಗುರುತಿಸಿ ಭಯೋತ್ಪಾದಕರು ಗುಂಡು ಹಾರಿಸಿದ್ರು ಅನ್ನೋದನ್ನು ಅವರು ಸಭೆಯಲ್ಲಿ ಹೇಳಿದರು. ವಿಶ್ವಸಂಸ್ಥೆಯಿಂದ ಗೊತ್ತುಪಡಿಸಿದಂಥ ಭಯೋತ್ಪಾದಕ ಗುಂಪು ಏನಿದೆ, ಗೊತ್ತುಪಡಿಸಿದಲ್ಲ, ಅದು ಹೆಸರಿಸಿದ್ದು, ನೇಮ್ಡ್, ಇದು ಭಯೋತ್ಪಾದಕ ಗುಂಪು ಅಂತ. ಅದು ಆ ಲಷ್ಕರ್ ಎ ತೊಯ್ಬಾ ಅದರ ಪ್ರತಿನಿಧಿ ಇದು ರೆಸಿಸ್ಟೆನ್ಸ್ ಫ್ರಂಟ್ ಈ ದಾಳಿ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ ಅನ್ನುವ ಮಾತನ್ನು ಅವರು ಸಭೆಯಲ್ಲಿ ಹೇಳಿದರು. ಆದರೆ ಆಗದ ಸಮಸ್ಯೆ ಅಂದರೆ ಅವರ ಇಷ್ಟು ಭಾಷಣ ಆದ ಮೇಲೂ ಕೂಡ ಆ ಶೃಂಗಸಭೆ ಈ ಭಾರತದ ನಿಲುವನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅನ್ನೋದು ಬಹಳ ಮುಖ್ಯವಾದ ಅಂಶ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಗಿದ್ರೆ ನಮ್ಮ ಸಿಚುವೇಶನ್ ಏನಾಗಿದೆ ಸೊ ಅನ್ನುವುದು ಕೂಡ ಬಹಳ ಮುಖ್ಯವಾದ ಅಂಶ. ಹಾಗೆಯೇ ಅವರು ಆಪರೇಷನ್ ಸಿಂಧೂರವನ್ನು ಯಶಸ್ವಿಯಾಗಿ ನಡೆಸಿದ್ದನ್ನು ಕೂಡ ಸಭೆಗೆ ವಿವರಿಸಿದರು. ಸೊ ಅವರು ರಾಜನಾಥ್ ಸಿಂಗ್ ಅವರು ಒಂದು ಸಿದ್ಧತೆಯನ್ನು ಮಾಡ್ಕೊಂಡು ಹೋಗಿದ್ರು ಈ ಸಭೆಗೆ ಹೋಗೋಕ್ಕಿಂತ ಮೊದಲು. ಅವರ ಹಿಂದಿನ ದಿನಾನೇ ಮೊದಲು ಅವರು ಜಮ್ಮು ಮತ್ತು ಕಾಶ್ಮೀರದ ಇವತ್ತಿನ ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದಿದ್ದರು. ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ ಬಗ್ಗೆ ವಿವರಗಳನ್ನು ಸೇನಾಧಿಕಾರಿಗಳಿಂದ ಅವರು ಪಡೆದುಕೊಂಡಿದ್ದರು. ಹಾಗೆಯೇ ಉಧಂಪುರದಲ್ಲಿ ಏನು ಉತ್ತರ ಕಮಾಂಡ್ ಪ್ರಧಾನ ಕಚೇರಿ ಇದೆ, ಆ ಕಚೇರಿಯಲ್ಲೂ ಕೂಡ ನಡೆದ ಸಭೆಯಲ್ಲಿ ಸೇನಾ ಮುಖ್ಯಸ್ಥರು ನಮ್ಮ ಜನರಲ್ ಉಪೇಂದ್ರ ದ್ವಿವೇದಿ ಅವರು, ಉತ್ತರ ಕಮಾಂಡಿಂಗ್ ಆಫೀಸರ್ ಅವರು ಎಲ್ಲರ ಜೊತೆ ಅವರು ಮಾತುಕತೆ ನಡೆಸಿ ವಿವರವನ್ನು ತೆಗೆದುಕೊಂಡು ಹೋಗಿದ್ದರು. ಆದರೆ ಮುಖ್ಯವಾದ ಅಂಶ ಅಂದರೆ ಅದು ಯಾವುದೂ ಈ ಸಭೆಯಲ್ಲಿ ಉಪಯೋಗಕ್ಕೆ ಬಂದಿರಲಿಲ್ಲ, ಬರಲೇ ಇಲ್ಲ. ಹಾಗಿದ್ರೆ ನಾವು ಎಲ್ಲಿ ಫೇಲ್ ಆದ್ವಿ ಯೋಚನೆ ಮಾಡಲೇಬೇಕಲ್ವ? ಯಾಕಂದರೆ ಯಾವ ರೀತಿ ಅಂದರೆ ಇಡೀ ಪಹಲ್ಗಾಮ್ ದಾಳಿಯ ನಂತರ ನಾವು ಸಕ್ಸಸ್ ಆದ್ವಾ ನಾವು ಫೇಲ್ಯೂರ್ ಆದ ಅನ್ನೋದನ್ನು ಈ ದೇಶದಲ್ಲಿ ಚರ್ಚೆ ಮಾಡೋ ಸ್ಥಿತಿಯಲ್ಲಿಲ್ಲ ನಾವು. ಯಾಕಂದರೆ ಒಂದು ಮಹಾನ್ ಭಕ್ತ ಪಡೆ, ಭಟ್ಟಂಗಿಗಳ ಪಡೆ ಈ ದೇಶವೇ ಆಗಿ ಹೋಗ್ಬಿಟ್ಟಿದೆ. ಪಹಲ್ಗಾಮ್ದಲ್ಲಿ ದಾಳಿ ನಡೆಸಿದಂಥವರು ಯಾರಿದ್ದಾರೆ, ಅವ್ರು ಎಲ್ಲಿ ಹೋದರು ಏನು ಹೋದರು ಯಾವನಿಗೂ ಇದುವರೆಗೆ ಗೊತ್ತಿಲ್ಲ. ಅವ್ರು ಎಲ್ಲಿ, ಅವರು ಏನು ಅವ್ರದ್ದೊಂದು ಸ್ಕೆಚ್ ಮಾಡಿದ್ರು ಬಿಟ್ಟರು. ಅವ್ರು ಎಲ್ಲಿ ಇಂಡಿಯಾ ಬಿಟ್ಬಿಟ್ಟು ಪಾಕಿಸ್ತಾನಕ್ಕೆ ಹೋದ್ರ, ಇನ್ನೆಲ್ಲೋ ಹೋದ್ರ, ಚಂದ್ರಲೋಕಕ್ಕೆ ಹೋದ್ರ, ಮಂಗಳಲೋಕಕ್ಕೆ ಹೋದ್ರ, ರಾಕೆಟ್ ಹಾಸ್ ಪುಸ್ ಅಂತ ಹೋಗ್ಬಿಟ್ರ, ಯಾವ ವಿವರನೂ ಇಲ್ಲ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಪ್ರತಿಕಾರ ಅದನ್ನು ಮಾಡಿದ್ವಿ ಇದನ್ನು ಮಾಡಿದ್ವಿ ಅಂತ ಏನು ಮಾಡಿದ್ವಿ, ನಾವು ಏನೂ ಮಾಡಿಲ್ಲ ಅಂತ ಹೇಳೋ ಸ್ಥಿತಿಯಲ್ಲೂ ಇಲ್ಲ. ಅದರ ಜೊತೆಗೆ ಬಹಳ ಇದಾದ್ದು ಅಂದರೆ, ನೀವು ಶಾಂಘೈ ಸಭೆ ಅಂತ ಸಭೆಗೆ ಹೋಗೋ ಸಂದರ್ಭದಲ್ಲಿ ನೀವು ಪಾಕಿಸ್ತಾನದ ಇನ್ವಾಲ್ವ್ಮೆಂಟ್ಗೆ ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಹೋಗಬೇಕಾಗಿತ್ತು. ವಿಶ್ವದ ಎಲ್ಲೆಡೆ ಆ ಸಾಕ್ಷ್ಯಾಧಾರಗಳೇನಿರ್ತವೆ ಅದನ್ನು ಮಂಡಿಸಬೇಕಾಗಿತ್ತು. ಡೋಸಿಯರ್ಸ್ ಅಂತ ಏನಂತೀವಿ ಅದನ್ನು 2008ರಲ್ಲಿ ಮುಂಬೈ ಇದು ನಡೆದಂಥ ಸಂದರ್ಭದಲ್ಲಿ ಅಂದಿನ ಸರ್ಕಾರ ಆ ಡೋಸಿಯರನ್ನು ಸಿದ್ಧಪಡಿಸಿತ್ತು. ಆ ಕಾರಣಕ್ಕಾಗಿ ಇಡೀ ವಿಶ್ವ ಏನಿದೆ ಮುಂಬೈ ಈ ಭಯೋತ್ಪಾದಕ ದಾಳಿಯನ್ನು ಖಂಡಿಸುವಂತಾಯಿತು, ಪಾಕಿಸ್ತಾನವನ್ನು ಖಂಡಿಸುವಂತಾಯಿತು. ಈ ಪೆಹಲ್ಗಾಮ್ ಆದಮೇಲೂ ಕೂಡ ಸಾಕ್ಷ್ಯಾಧಾರಗಳನ್ನು ವಿಶ್ವ ಕೇಳ್ತಾ ಇದೆ, ನಾವು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸುವುದರಲ್ಲಿ ವಿಫಲರಾಗಿದ್ದೀವಿ. ಸನ್ಮಾನ್ಯ ಗ್ರೇಟ್ ಮೋದಿಯವರ ಸರ್ಕಾರ ವಿಫಲ ಆಗಿದೆ, ರಾಜನಾಥ್ ಸಿಂಗ್ ಅವರ ಸರ್ಕಾರಕ್ಕೆ ವಿಫಲ ಆಗಿದೆ, ಅಮಿತ್ ಶಾ ಅವರ ಸರ್ಕಾರ ನಮಗೆ ಸಾಕ್ಷಿಯನ್ನು ಸಂಗ್ರಹಿಸೋದಕ್ಕೆ ಆಗಿಲ್ಲ. ಇದು ಫಸ್ಟ್ ಫೇಲ್ಯೂರು. ಈ ಕಾರಣಕ್ಕಾಗಿ ವಿಶ್ವ ಇದನ್ನು ಯಾವ ರೀತಿ ತಗೋಬೇಕೋ ಆ ರೀತಿ ತಗೋತಾ ಇಲ್ಲ.
ಯೋಚಿಸಿ ನೋಡಿ, ವಿಶ್ವ ಸಾಕ್ಷ್ಯಾಧಾರವನ್ನು ಕೇಳ್ತಾ ಇದೆ. ಎಲ್ಲಿ ನೀವು ಸಾಕ್ಷ್ಯಾಧಾರ ಇನ್ನೊಂದು ನಾವು ಸೇಡು ತೀರ್ಸ್ಕೊತೀವಿ ಅಂತಂದರು ಆ ಭಯೋತ್ಪಾದಕರು ಎಲ್ಲಿ ಹೋದ್ರು ಏನು ಹೊಡೆದಾಕ್ಬೇಕಲ್ಲ, ಅದನ್ನೇ ಬಿಟ್ಬಿಟ್ಟು ಆಪರೇಷನ್ ಸಿಂಧೂರ ಅಂದ್ಕೊಂಡು ಕುಂಕುಮವನ್ನು ಮನೆ ಕಳಿಸ್ತೀವಿ. ಮೋದಿ ಸಾಹೇಬರು ಕುಂಕುಮ ತಗೊಂಡೋಗ್ಬಿಟ್ಟು ಭಾರತೀಯ ಮಹಿಳೆಯರ ಹಣೆ ಮೇಲೆ ಕುಂಕುಮ ಇಡ್ತಾರೆ. ಏನ್ರಿ ಇದು, ಮರ್ಯಾದಸ್ಥರು ಮಾಡೋ ಕೆಲಸ ಅನ್ರಿ ದೇಶದಲ್ಲಿ ಹೋಗ್ಬಿಟ್ಟು. ಒಬ್ಬರು ಕುಂಕುಮ ಹಾಕ್ತಾರಂತೆ, ಇನ್ನೊಬ್ಬರು ನಾಳೆ ತಾಳಿ ಕಟ್ಟಕ್ಕೆ ಹೋಗ್ತಾರೆ. ಯಾವ ಸ್ಥಿತಿ ಬಂದು ತಲುಪಿದೀವಿ ಯೋಚನೆ ಮಾಡಿ ಬಿಟ್ಟು, ಯಾವ ಸ್ಥಿತಿ ತಲುಪಿದೀವಿ ನಾವು? ಇದು ಒಂದು ವಿಷಯವನ್ನು ಡೈವರ್ಟ್ ಮಾಡೋದಲ್ವ ಇದು? ಇದು ಭಯೋತ್ಪಾದಕರು ಅದು ಬೇಕಾಗಿತ್ತು ನಮಗೆ. ಅದರ ಜೊತೆಗೆ ಒಟ್ಟಾರೆಯಾಗಿ ನಮ್ಮ ಡಿಪ್ಲೊಮಸಿ ಏನಿದೆ ಅಂದರೆ, ಒಂದು ನಮಗೆ ಚೀನಾ ಮೊದಲ, ಚೀನಾ ನಮ್ಮ ವೈರಿ ರಾಷ್ಟ್ರ ಅಂತೀವಿ. ಈ ವೈರಿ ರಾಷ್ಟ್ರ, ಸ್ನೇಹ ರಾಷ್ಟ್ರ ಇಂಥ ಡೈಲಾಗ್ಗಳೆಲ್ಲ ಇಸಿ ಸುಮ್ಮನೆ ಅದಕ್ಕೆ ಇದಕ್ಕೆ ಕನ್ಸ್ಯೂಮ್ ಮಾಡೋದಕ್ಕಷ್ಟೇ. ಜಗತ್ತಿನಲ್ಲಿ ಹಾಗಿರಲ್ಲ, ಎಲ್ಲ ರಾಷ್ಟ್ರಗಳು ಕೂಡ ಸ್ವಹಿತಾಸಕ್ತಿ ಕೆಲಸ ಮಾಡ್ತಿರ್ತವೆ. ಕೆಲವು ಸಂದರ್ಭದಲ್ಲಿ ಅವರು ವೈರಿಯಾಗಿಯೂ ಕೆಲವು ಸಂದರ್ಭದಲ್ಲಿ ಸ್ನೇಹಿತರಾಗಿಯೂ ಕಾಣ್ತಾರೆ. ಅಲ್ಲಿ ನನ್ನ ಸ್ನೇಹಿ ರಾಷ್ಟ್ರ, ನನ್ನ ಸ್ನೇಹಿ, ಇದು ನನ್ನ ವೈರಿ ರಾಷ್ಟ್ರ ಹಂಗಿರಲ್ಲ. ಸುಮ್ಮನೆ ಡೈಲಾಗ್ ಹೊಡ್ಕೊಂಡು ಚೀನಾ ವೈರಿ ರಾಷ್ಟ್ರ ಅಂತೀರಿ, ಅವ್ರ ಜೊತೆಗೆ ಸುಮಾರು $100 ಬಿಲಿಯನ್ ಹೆಚ್ಚು ವ್ಯಾಪಾರ ಮಾಡ್ತೀರಿ. ಇದು ಡಬಲ್ ಗೇಮ್ ಅಲ್ವಾ? ಇದು ಡಬಲ್ ಗೇಮ್ ಅಲ್ವಾ ಹೇಳಿ? ಹಾಗಿದ್ರೆ ಬಿಟ್ಬಿಡಿ ಚೀನಾದ ವ್ಯಾಪಾರನ. ವ್ಯಾಪಾರ ಮಾಡ್ತಿರೋರ ಹತ್ರ ದುಡ್ಡು ಬೇಕೋ ಮುಚ್ಕೊಂಡಿರಿ, ಅದನ್ನ ಯಾಕೆ ಮಾಡಲ್ಲ? ಇಸಿ ಒಂದು ಕಡೆ ಚೀನಾದ ಸಮಸ್ಯೆ, ಇನ್ನೊಂದು ಕಡೆ ಅಮೇರಿಕಾದ ಸಮಸ್ಯೆ. ಅಲ್ಲೊಬ್ಬರು ಬಂದು ಕೂತಿದ್ದಾರೆ ಅಮೇರಿಕಾದ ಅಧ್ಯಕ್ಷರು. ಅದು ಯಾವ ಟೈಮಿಗೆ ಹ್ಯಾಂಗೆ ತಲೆ ತಿರುಗುತ್ತಾ ಗೊತ್ತಿಲ್ಲ. ಅವ್ರು ಅರಳು ಮರಳು ಇನ್ನೊಂದು ಏನೋ ಗೊತ್ತೇ, ಎಲ್ಲ ವ್ಯಾಪಾರ ಮನುಷ್ಯರು. ಹೀಗಾಗ್ಬಿಟ್ಟು ಭಾರತ ಅಮೇರಿಕ ಸಂಬಂಧ ಒಂದು ಕಡೆ ಕೆಟ್ಟೋಗ್ಬಿಡ್ತು, ಈ ಕಡೆ ಭಾರತ ಚೀನಾ ಒಪ್ಪಂದ ಕೆಟ್ಟೋಗ್ಬಿಡ್ತು. ಸೊ ನಾವು ಅಮೇರಿಕ ಜೊತೆ ಸಂಬಂಧದಲ್ಲೂ ಕೂಡ ಅಮೇರಿಕ ಪಾಕಿಸ್ತಾನಕ್ಕೆ ಒಂದು ಖಂಡಿಸ್ರಯ್ಯ ಅಂದರೆ ಅವರು ಹೋಗ್ಬಿಟ್ಟು ಅಸೀಂ ಮುನೀರ್ ಮುಲ್ಲಾನನ್ನು ಕರ್ಕೊಬಂದು ಕುಡಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಬಿರಿಯಾನಿ ತಿನ್ನಿಸ್ಬಿಟ್ಟು ನಗ್ತಾ ಕೂತಿರ್ತಾರೆ. ಇವ್ರ ಹತ್ರ ನಮ್ಮ ಪ್ರಧಾನಿಗಳ ಹತ್ರ ದೂರವಾಣಿಯಲ್ಲಿ ಮಾತಾಡ್ಕೊಂಡು, ಹೇಗ್ರಿ ಚೆನ್ನಾಗಿದ್ದೀರಾ ಗೆಳೆಯ, ಏನೋ ಗೆಳೆಯ ಹೇಗಿದೆಯೋ, ಕಾಫಿ ಕುಡಿದೇನೋ, ಇನ್ನೇನೋ ಮತ್ತೆ ವಿಶೇಷ ಅಂತ ಮಾತಾಡ್ತಾರೆ. ಅದನ್ನ ಕೇಳ್ಕೊಂಡು ನಾವು ಸಂತೋಷ ಪಟ್ಕೊಂಡು, ಏನು ಗೊತ್ತೇನ್ರಿ ಅವರೇ ಫೋನ್ ಮಾಡಿದ್ರು ಗೊತ್ತಾ, ಟ್ರಂಪು ನಮ್ಮ ವಿಶ್ವಗುರು ಫೋನ್ ಮಾಡಿಬಿಟ್ರು ಅಂತ. ಅಲ್ಲಿ ಪಕ್ಕದಲ್ಲಿ ಹಾಕ ನನ್ನ ಮಗನ ಭಯೋತ್ಪಾದಕನ ಜನಕ ನನ್ನ ಮಗ ಅವನು ಅಸೀಂ ಮುನೀರ, ಆ ಮುನೀರನ್ನು ಪಕ್ಕದಲ್ಲಿ ಕೊಡಿಸ್ಕೊಂಡಿರ್ತಾರೆ. ಇದು ಡಿಪ್ಲೊಮಸಿ ಫೇಲ್ಯೂರ್ ಅಲ್ವಾ? ಇದು ವಿಫಲತೆ ಅಲ್ವಾ, ವೈಫಲ್ಯ ಅಲ್ವಾ ಅನ್ನೋ ಹೇಳಿ ನನಗೆ. We failed, we failed, we failed. Modi ಸರ್ಕಾರದ ವಿದೇಶಾಂಗ ನೀತಿ ಬುಲ್ಡೋಸರ್ ಹಾಕ್ಬಿಟ್ರು ಹೋಗಿ. ಅವನ ಯೋಗಿಪಾಗಿ ಹೋಗ್ಬಿಟ್ಟು ಅಲ್ಲಿ ಮುಸ್ಲಿಮರ ಮನೆ ಮೇಲೆ ಬುಲ್ಡೋಸರ್ ಹಾಕ್ತಿದ್ದ. ಇವ್ರದ್ದೇ ಪಾಲಿಸಿ ಭಾಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ಚೀಫ್ ಜಸ್ಟಿಸ್ ಈ ಬುಲ್ಡೋಸರ್ ಹಾಕೋದನ್ನು ನಾವು ನಿಲ್ಲಿಸಿದ್ದೀವಿ ಅಂತ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಿದರು. ಕಂಡು ಕಂಡು ಅಲ್ಪಸಂಖ್ಯಾತರ ಮನೆ ಬುಲ್ಡೋಸರ್ ಹೊಡೆಯೋದು, ಆ ಬುಲ್ಡೋಸರ್ ಇಟ್ಕೊಂಡ್ಬಿಟ್ಟು ಹೋಗಿ ನಮ್ಮ ವಿದೇಶಾಂಗ ನೀತಿ ಮೇಲೆ ಬುಲ್ಡೋಸರ್ ಹೊಡೆದಾಕ್ಬಿಟ್ರು.
ಎಲ್ಲ ಬುಲ್ಡೋಜರ್ ಹೊಡೆದು ಮಲಗಿಸ್ಬಿಟ್ಟು ನಂತರ ಕುಂಕುಮ ಹಚ್ಚೋ ಕೆಲಸ ಶುರುವಾಗ್ತದೆ. ಕುಂಕುಮ ಹಂಚ್ತೀವಿ, ಇನ್ನೊಂದು ಮಾಡ್ತೀವಿ, ಎಲ್ಲ ಕಡೆ ಮೋದಿಯವರ ಬಿಸಿ ಸೈನ್ಯದ ದೃಷ್ಟಿ ಹಾಕಬಿಟ್ಟು ಪೆಟ್ರೋಲ್ ಬಂಕ್ಗಳಲ್ಲಿ ಅಲ್ಲಿ ಇಲ್ಲಿ ಹೀಗೆ ನಿಂತ್ಕೊಂಡಿದ್ದು. <laughs> ಯಾವ ದೇಶ ರೀ ನನ್ನ ಮಗಂದಿದ್ದು, ಯಾವ ದೇಶನಪ್ಪ ಇದು, ಉದ್ಧಾರ ಆಗತ್ತೆ ರೀ. ಸೊ ಅದ್ರ ಜೊತೆ ಕೊನೆಯದಾಗಿ ನಾನು ಒಂದು ಮಾತು ಹೇಳಬೇಕು, ಭಾಳ ದುಃಖಕರವಾದ ಅದ್ರ ಬಗ್ಗೆ ಮಾತನಾಡಬೇಕು ಅಂದ್ಕೊಂಡಿದ್ದೆ ನಾನು. ಅದು ಬಿಸಿ ಚಾಮರಾಜ ನಗರದಲ್ಲಿ ಬಿಸಿ ಊಟ, ಒಬ್ಬ ದಲಿತ ಮಹಿಳೆ ಬಿಸಿ ಊಟ ಮಾಡ್ತಾರೆ ಅಂತ ಹೇಳ್ಕೊಂಡು ಅಡುಗೆ ಮಾಡಿ ಅವ್ರು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ 21 ವಿದ್ಯಾರ್ಥಿಗಳು ಶಾಲೆಯನ್ನೇ ಬಿಟ್ಟಿದ್ದು, ಒಬ್ಬರು ಬಿಟ್ಟರು. ಅದು ಒಂದು ಪಾರ್ಟು. ಅದ್ರ ಜೊತೆಗೆ ಇದ್ರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಿರುವ ಚರ್ಚೆಯನ್ನು ನೋಡಿ ನನಗೆ ಇನ್ನೂ ಶಾಕ್ ಆಯಿತು. ಅದ್ರ ಬಗ್ಗೆ ನಾನು ನಾಳೆ ಯಾವಾಗಲೂ ಮಾತಾಡ್ತೀನಿ. ಬಹುತೇಕ ಬಿಸಿ ಮೇಲ್ಜಾತಿಯವರು ಡಾಕ್ಟ್ರು ಗೀಕ್ಟ್ರು ಅಂತವ್ರು ಇದ್ದವ್ರು, ಏನ್ರಿ ಇದು ದಲಿತರ ಕೈಲಿ ಅಡುಗೆ ಮಾಡ್ರೆ ಊಟ ಮಾಡೋಕ್ಕಾಗತ್ತೇನ್ರಿ, ಮಾಡಿಸ್ಬಿಟ್ಟು ಏನ್ರಿ ಆಯ್ತಿದು, ಈ ಸರ್ಕಾರ ಹಾಳಾಗೋಗ ಅಂತ ಶಾಪ ಹಾಕ್ಕೊಂಡು ದಲಿತರಿರೋದು ಯಾಕ್ರಿ, ಅವರು ದಲಿತ ಮಹಿಳೆ ಊಟ ಮಾಡ್ಬೇಕಾ ನಾವು, ಏನಿದು ಈ ಸರ್ಕಾರ ಹಾಗೆ ಹೇಗೆ ಅಂತ ಬೈಕೊಂಡು ಓಡಾಡಿದ್ದಾರೆ. ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ ನಾಳೆ ನಾಳೆ, ಹೇಗೆ ಈ ಜಾತಿ ವ್ಯವಸ್ಥೆ ಅದು ಮಾತನಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಈ ಇಂಟರ್ನ್ಯಾಷನಲ್ ಇಶ್ಯೂ ಇವತ್ತು ನನಗೆ ಭಾಳ ಮಹತ್ವದ್ದು ಅಂತ ಅನಿಸಿದ್ರಿಂದ ನಾನು ಮಾತಾಡ್ತಾ ಇದ್ದೀನಿ. Yes, we failed. ನಮ್ಮ ಸಂಪೂರ್ಣವಾಗಿ ನಾವು ಯಾವ ರೀತಿ ವಿಫಲರಾಗಿದ್ದೀವಿ ಅಂದರೆ ನಮಗೆ ಸ್ನೇಹಿತರೇ ಇಲ್ಲ. ಆ ಕಡೆ ಅಮೇರಿಕಾ, ಈ ಕಡೆ ಚೀನಾ, ಆ ಕಡೆ ಐರೋಪ್ಯ ರಾಷ್ಟ್ರಗಳು, ಈ ಕಡೆ ಬಾಂಗ್ಲಾದೇಶ, ಪಾಕಿಸ್ತಾನ, ನೇಪಾಳ, ಭೂತಾನ, ಯಾವುದೂ ನಮ್ಮ ಸ್ನೇಹಿತರಿಲ್ಲ ಕಣ್ರಿ. ಆ ಸ್ಥಿತಿಗೆ ಇವರು ತಂದುಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನೀವು ರಾಮ ಮಂದಿರದಲ್ಲಿ 8 ಗಂಟೆ ಹೊಡ್ಸ್ಕೊಂಡು ಡಗ್ಗ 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 ಗಂಟೆ ಹೊಡ್ಕೊಂಡು ಮಂತ್ರ ಗಿಂತ್ರ ಹೇಳ್ಕೊಂಡು, ಅದಿಲ್ಲ ಅಂದರೆ ಬೆಳಗ್ಗೆ RSS ಇದಕ್ಕೆ ಹೋಗಿ ಚಡ್ಡಿ ಮೊದಲಾಗಿತ್ತು ಪ್ಯಾಂಟ್ ಹಾಕೊಂಡ್ಬಿಟ್ಟು ಸದಾ ವತ್ಸಲೆ ಮಾತೃಭೂಮಿ, ಸದಾ ವತ್ಸಲೆ ಮಾತೃಭೂಮಿ ನಮಗೆ ನಾವೇ ಹೇಳ್ಕೊಂಡು ನಮ್ಮ ಮಾತೃಭೂಮಿ ಅದ್ಭುತವಾದದ್ದು ಅಂದ್ಕೊಂಡು ಯಾರು ಕೇಳೋರೇ ಇಲ್ಲ. ಈ ಸ್ಥಿತಿ ಬಂದು ತಲುಪಿದೆ. It's a horrible thing. ನನಗೆ ನೋವಾದ್ದರಿಂದ ಸ್ವಲ್ಪ ವ್ಯಂಗ್ಯವಾಗಿ ಮಾತನಾಡ್ತೀನಿ. ತುಂಬ ಬೇಸರ ಆಗೋಯ್ತು ನಮಗೆ. ಇವತ್ತಿನ ಈ SCO summit ಸಂದರ್ಭದಲ್ಲೂ ಅಷ್ಟೇ, ಅಮೇರಿಕಾ ನಮ್ಮನ್ನು ನಡೆಸ್ಕೊಳ್ಳೋ ರೀತಿ ಅಷ್ಟೇ, ಐರೋಪ್ಯ ರಾಷ್ಟ್ರಗಳು ನಮ್ಮನ್ನು ತಿರಸ್ಕರಿಸೋ ರೀತಿಗೂ ಅಷ್ಟೇ ದುಃಖ ಆಗುತ್ತೆ ಕಣ್ರಿ. ನಾವು ನಿಜವಾಗಿ ದೇಶಭಕ್ತರು. ರಾಮನ ಹಿಡ್ಕೊಂಡು ದೇಶಭಕ್ತಿ ಮಾಡೋರಲ್ಲ, ಹನುಮಂತನ ಹಿಡ್ಕೊಂಡು ದೇಶಭಕ್ತಿ ಮಾಡೋರಲ್ಲ. ದೇಶ ಅನ್ನೋದು ನಮ್ಮ ರಕ್ತ, ನಮ್ಮ ಉಸಿರು. ಆ ದೇಶದ ಕಲ್ಪನೆಯೇ ಬೇರೆ. ಇದು ಸರ್ವಜನಾಂಗದ ಶಾಂತಿಯ ತೋಟ ಇದು ಉಳಿಸ್ಕೋಬೇಕು. ಅದರ ಬದಲು ಮಾಡಬಾರ್ದು ಮಾಡಿಬಿಟ್ಟು ವಿದೇಶಾಂಗ ನೀತಿಯನ್ನು ನಾಶಪಡಿಸಿ ನಾವು ಸರಿ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮಾತು ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.